ಎಲ್ಲರಿಗೂ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮಕ್ಕೆ ಸ್ವಾಗತ. ನಾನು ದಿನಕರ ಉಳ್ಳಾಲ್, ಉಳ್ಳಾಲ ವೀರಾಣಿ ಅಬ್ಬಕ್ಕ ಸಮಿತಿಯ ಅಧ್ಯಕ್ಷರಾಗಿದ್ದೇನೆ. ನಮ್ಮಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸುವವರು ಜಯರಾಮ್ ಶೆಟ್ಟಿಯವರು, ನಮ್ಮ ಮಾಜಿ ಶಾಸಕರು ಹಾಗೂ ಸ್ವಾಗತ ಅಧ್ಯಕ್ಷರು. ಅದೇ ರೀತಿಯಲ್ಲಿ ನಮ್ಮೊಟ್ಟಿಗೆ ಗೌರವ ಉಪಾಧ್ಯಕ್ಷರಾದ ಸರಮಂಗೇರವರು, ನಮ್ಮ ಈಗಾಗಲೇ ನಮ್ಮೊಟ್ಟಿಗೆ EP ಆಲೇಪನವರು ನಮ್ಮ ಉಪಾಧ್ಯಕ್ಷರು, ಅದೇ ರೀತಿಯಲ್ಲಿ ಕಾರ್ಯದರ್ಶಿಗಳಾದ ಶಶಿಕಲಾ ಗಟ್ಟಿ, ಶಶಿಕಾಂತ್ ಉಳ್ಳಾಲ್, ಅದೇ ರೀತಿಯಲ್ಲಿ ಸತೀಶ್ ಭಂಡಾರಿ ಅವರು ನಮ್ಮೊಟ್ಟಿಗಿದ್ದಾರೆ. ವಿಶೇಷವಾಗಿ 2025, 24, 25 ಅಂತ ನಾವು ಹೇಳ್ತೇವೆ. ಉಳ್ಳಾಲದ ವೀರಾಣಿ ಅಬ್ಬಕ್ಕದ ಬಗ್ಗೆ, ಅಬ್ಬಕ್ಕ ಉತ್ಸವದ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಯರಾಮ್ ಶೆಟ್ಟಿಯವರು ನಡೆಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಉಳ್ಳಾಲದಲ್ಲಿ 1997ನೇ ಇಸವಿಯಿಂದ ನಾವು ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ನಡೆಸ್ತಾ ಬಂದಿದ್ದೇವೆ. ತಮ್ಗೆ ಗೊತ್ತಿರುವ ಹಾಗೆ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂಥ ಒಬ್ಬ ದಿಟ್ಟ ಮಹಿಳೆ ಮತ್ತು ಈ ಪ್ರದೇಶಕ್ಕೋಸ್ಕರ ಹುತಾತ್ಮಳಾದವಳು. ಅವಳನ್ನು ನೆನಪನ್ನು ಚಿರಸ್ಥಾಯಿಯಾಗಿರುವ ದೃಷ್ಟಿಯಿಂದ 1997ರಿಂದ ಅಬ್ಬಕ್ಕ ಉತ್ಸವವನ್ನು ನಡೆಸ್ತಾ ಇದೆ. ಈ ಸಲದ 27ನೇ ಅಬ್ಬಕ್ಕ ಉತ್ಸವ ಇದೇ ಬರುತ್ತೆ ಫೆಬ್ರವರಿ ತಿಂಗಳ 22ನೇ ತಾರೀಕಿನಂದು ಉಳ್ಳಾಲ ಪಂಚಾಯತ್ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದ್ದೇವೆ. ಬೆಳಿಗ್ಗೆ ಅದ್ಧೂರಿಯ ಮೆರವಣಿಗೆಯಿಂದ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ವಿವಿಧ ಗೋಷ್ಠಿಗಳು, ವಿಚಾರಗಳ ನಡುವೆ ಕಡೆಗೆ ರಾತ್ರಿಯವರೆಗೆ ಈ ಕಾರ್ಯಕ್ರಮ ಜರುಗುತ್ತಾ ಇದೆ. ಈ ಸಲದ ಕಾರ್ಯಕ್ರಮದಲ್ಲಿ ವರ್ಷಂಪ್ರತಿ ನಡೆಸುವ ಹಾಗೆ ಅಬ್ಬಕ್ಕ ಪ್ರಶಸ್ತಿ ಮತ್ತು ಅಬ್ಬಕ್ಕ ಪುರಸ್ಕಾರ, ಈ ಎರಡು ಪ್ರಶಸ್ತಿಗಳನ್ನು ಈ ವರ್ಷವೂ ಕೂಡ ನಾವು ಕೊಡ್ತಾ ಇದ್ದೇವೆ. ಅದನ್ನು ಆಯ್ಕೆ ಸಮಿತಿಗೆ ಒಪ್ಪಿಸಿದ್ದೇವೆ. ಆಯ್ಕೆ ಸಮಿತಿಯವರು ಯಾರನ್ನು ಆಯ್ಕೆ ಮಾಡ್ತಾರೆ ಅವರಿಗೆ ನಾವು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಈ ವರ್ಷ ಅಂತಾರಾಷ್ಟ್ರೀಯ ನಮ್ಮ ದೇಶದ ಮಟ್ಟದಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥ ಸಿಂಧೂರ ರಶ್ಮ ರಾಜ, ನಮ್ಮ ಕಾರ್ಯದರ್ಶಿಯವರ ಮೊಮ್ಮಗಳು, ಅವರನ್ನು ಕೂಡ ನಾವು ಗೌರವಿಸ್ತಾ ಇದ್ದೇವೆ. ನಮಗೆ ವರ್ಷಂಪ್ರತಿ ತಾವು ಪ್ರಚಾರ ಕೊಡುವ ಹಾಗೆ ಅಬ್ಬಕ್ಕ ಉತ್ಸವಕ್ಕೆ ಒಳ್ಳೆಯ ರೀತಿಯಿಂದ ಪ್ರಚಾರ ಕೊಡಬೇಕು. ಸಮಾನತೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಎಲ್ಲ ಧರ್ಮದವರು, ಎಲ್ಲ ಸಮಾಜದವರನ್ನು ಒಟ್ಟಾಗಿ ಸೇರಿಸಿಕೊಂಡು ನಾವು ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಒಟ್ಟಾಗಿದ್ದುಕೊಂಡು ಕಾಂಗ್ರೆಸ್ನವರು, BJPಯವರು, CPIMನವರು, ಜನತಾ ಪಾರ್ಟಿಯವರು, ಎಲ್ಲ ರಾಜಕೀಯ ಪಾರ್ಟಿಯವರು ಎಲ್ಲ ಸದಸ್ಯರಾಗಿದ್ದುಕೊಂಡು ಯಾವೊಂದು ತೊಂದರೆಯನ್ನು ಇಲ್ಲದೆ ಸಹಮತದಿಂದ ಅಬ್ಬಕ್ಕ ಉತ್ಸವವನ್ನು ನಾವು ಇಲ್ಲಿ ಜರುಗಿಸ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕ್ರಮದ ಪರಿಚಯವಾದ ಒಂದು ದಿಕ್ಸೂಚಿಯ ಪತ್ರಿಕಾ ವರದಿಯನ್ನು ನಿಮ್ಮ ಕೈಗೆ ಕೊಟ್ಟಿದ್ದೇವೆ. ಜಾನಪದ ದಿಬ್ಬಣದ ಒಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಆನಂತರ ಬ್ಯಾರಿ ಅಕಾಡೆಮಿಯವರ ಕಾರ್ಯಕ್ರಮ, ಕೊಂಕಣಿ ಕಾರ್ಯಕ್ರಮ, ಕವಿಗೋಷ್ಠಿ ಮತ್ತು ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ಕಾರ್ಯಕ್ರಮ, ಸ್ವಾಗತ ನೃತ್ಯ ಇತ್ಯಾದಿ ಮನೋರಂಜನಾ ಕಾರ್ಯಕ್ರಮಗಳು ಕೂಡ ಇದರಲ್ಲಿ ಜರುಗಿಸ್ತಾ ಇದೆ. ಒಟ್ಟಿನಲ್ಲಿ ಹಬ್ಬಗಳನ್ನು ಉಳ್ಳಾಲದಲ್ಲಿ ಚಿರಸ್ಥಾಯಿಯಾಗಿ ಇಡುವ ದೃಷ್ಟಿಯಿಂದ ಹಬ್ಬಕ್ಕ ಉತ್ಸವವನ್ನು ನಾವು ನಡೆಸ್ತಾ ಇದ್ದೇವೆ.
ನಮ್ಮ ಹಬ್ಬಕ್ಕ ಉತ್ಸವ ಈ ಸಲ ಕೂಡ ನಾವು ಸಾರ್ವಜನಿಕ ದೇಣಿಗೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಸ್ವಲ್ಪ ಏಕಂತ ಹೇಳಿದರೆ ಈ ರೀತಿಯಲ್ಲಿ ಆಗುವಂಥ ಸನ್ನಿವೇಶ ಸರ್ಕಾರದಿಂದ ನಮಗೆ ಅನುದಾನ ಬರಲಿಲ್ಲ, ಪ್ರಯತ್ನ ಪಟ್ಟರು ಕೂಡ ನಮಗೆ ಅನುದಾನ ಸಿಗ್ತಾ ಇಲ್ಲ. ಪ್ರತಿ ವರ್ಷ ಕೂಡ ಈ ರೀತಿಯಲ್ಲಿ ಸುಮಾರು 10-12 ಲಕ್ಷ ರೂಪಾಯಿಯಷ್ಟು ನಾವು ಸಾರ್ವಜನಿಕರಿಂದ, ಅದಕ್ಕೆ ವಿಶೇಷವಾಗಿ ನಾನು ಸಾರ್ವಜನಿಕ ದೇಣಿಗೆ ಕೊಟ್ಟವರಿಗೆ, ಗಣ್ಯ ವ್ಯಕ್ತಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಅಬ್ಬಕ್ಕ ಉತ್ಸವ ಕಾರ್ಯಕ್ರಮವು ವಿಶೇಷವಾಗಿ ಜಾನಪದ ಸಂದರ್ಭ ಕಾರ್ಯಕ್ರಮ ಆಗಿದೆ. ಅತಿಥಿಗಳನ್ನು ಆಯ್ಕೆ ಮಾಡುವಂತೆ ಇವತ್ತಿನ ಪ್ರಕ್ರಿಯೆ ಸಹ ಪ್ರಾರಂಭ ಆಗ್ತದೆ. ಒಂದ್ಸಲ ನಮ್ಮ ತಾರೀಕು 22 ತಾರೀಕು ಅಂತೇಳಿ ಜನರಿಗೆ ಗೊತ್ತಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳು ಇವತ್ತಿನಿಂದ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷರಾದ UT ಖಾದರ್ರವರ ಅವರ ಒಂದು ಸಲಹೆಯಂತೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಅವರು ಕೂಡ ನಮಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಉಸ್ತುವಾರಿ ಸಚಿವರು ಕೂಡ ನಮ್ಮಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಪ್ರೋಟೋಕಾಲ್ ಪ್ರಕಾರ, ಶಿಷ್ಟಾಚಾರ ಪ್ರಕಾರ ನಾವು ಎಲ್ಲರನ್ನೂ ಕೂಡ ಸೇರಿಕೊಂಡು ವಿಶೇಷವಾಗಿ ನಮ್ಮ ಗೌರವಾನ್ವಿತ ಎಲ್ಲ ಸಭಾಧ್ಯಕ್ಷರನ್ನು ಕೂಡ ನಾವು ಕರ್ಕೊಂಡು, ಅತಿಥಿಗಳಲ್ಲಿ ವಿಶೇಷವಾಗಿ ನಮ್ಮಲ್ಲಿ ನಮ್ಮ ಎಲ್ಲ ಈ ನಮ್ಮ ರಾಜ್ಯದ ಮಟ್ಟದ ಯಾರೆಲ್ಲ ನಮ್ಮ ಸಾಹಿತಿಗಳಿದ್ದಾರೆ ಅವರನ್ನು ಕೂಡ ಸೇರಿಸಿಕೊಂಡು, ವಿಶ್ವವಿದ್ಯಾಲಯದ ನಮ್ಮ ವಿಶ್ವ ಕುಲಪತಿಯನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಗರಸಭೆಯವರು ಕೂಡ ನಮಗೆ ಸಹಾಯ ಮಾಡ್ತಾರಂತ ಹೇಳಿದ್ದಾರೆ, ಅವರನ್ನು ಕೂಡ ಸೇರಿಕೊಂಡು ನಾವು ಮಾಡ್ತಾ ಇದ್ದೇವೆ. ಕನ್ನಡ ಸಂಸ್ಕೃತಿ ಇಲಾಖೆಯವರು, ವಿವಿಧ ಅಕಾಡೆಮಿಯವರು ಕೂಡ ಕಳೆದ ವರ್ಷದ ಹಾಗೆ ನಮಗೆ ತುಳು ಅಕಾಡೆಮಿಯವರಾಗಲಿ, ಕೊಂಕಣಿ ಅಕಾಡೆಮಿ ಆಗಲಿ, ಬ್ಯಾರಿ ಅಕಾಡೆಮಿ ಆಗಲಿ, ಅಥವಾ ಜಾನಪದ ಅಕಾಡೆಮಿ ಆಗಲಿ, ಅಥವಾ ಮತ್ತು ಅರೆಭಾಷೆ ಅಕಾಡೆಮಿಯವರಾಗಲಿ, ನಾವೆಲ್ಲ ಅವರ ಸಂಪರ್ಕವನ್ನು ಮಾಡಿದ್ದೇವೆ. ನಮಗೆ ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳಿದ್ದಾರೆ, ಮಾಡ್ತಾರೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಎಲ್ಲರನ್ನೂ ಸೇರಿಸಿಕೊಂಡು ಇವತ್ತು ನಾವು ಹೇಗೆ ಸಂಸ್ಕೃತಿ ನಮ್ಮ ಇದೆ ಈ ಪ್ರದೇಶದಲ್ಲಿ, ಅದನ್ನು ಅಳವಡಿಸಿಕೊಂಡು ನಾವು ಹಬ್ಬಕ್ಕ ಉತ್ಸವವನ್ನು ಮಾಡ್ತೇವೆ. ಪ್ರತಿ ವರ್ಷದ ಹಾಗೆ ಏನೂ ಯಾವುದೇ ತಾರತಮ್ಯ ಇಲ್ಲದೆ ನಾವು ಮಾಡ್ತೇವೆ. ತಾವೆಲ್ಲ ಬರಬೇಕು. ನಮ್ಮ ಊರಿನ ಕಾರ್ಯಕ್ರಮ ಉಳ್ಳಾಲದ ಪ್ರೆಸ್ನವರು ನೀವೇ ನಮಗೆ ಬೆನ್ನೆಲುಬಾಗಿ ನಿಂತುಕೊಂಡು ಇದನ್ನು ಅತ್ಯಂತ ಪ್ರಸಾರ ಮಾಡಿಕೊಂಡು ನಾವು ಕೇಳಿಕೊಳ್ತಾ ಇದ್ದೇವೆ.
ಸಾಧಕ ಮಹಿಳೆಯರಿಗೆ ಅದು ವಿಶೇಷವಾಗಿ ಅಬ್ಬಕ್ಕಳ ಹೆಸರಲ್ಲಿ ಕೊಡುವಂಥದ್ದು. ಈ ಹಿಂದೆ ಕೂಡ ಸರ್ಕಾರದ ಅನುದಾನ ಬರುವಾಗ, ಈಗ ಸಾರ್ವಜನಿಕ ದೇಣಿಗೆ ಮತ್ತು ಎಲ್ಲ ಗಣ್ಯರ ದೇಣಿಗೆಯ ಮೂಲಕ ಕೇವಲ ಪ್ರಶಸ್ತಿ ಮಾತ್ರ ಅಲ್ಲ, ಅವರಿಗೆ ನಗದನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಅಧ್ಯಕ್ಷರು ಮತ್ತು ಸಮಿತಿ ಮಾಡ್ತಾ ಇದೆ. ಒಂದು ಪರ್ಟಿಕ್ಯುಲರ್ ಆಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ, ಅದು ಕ್ರೀಡೆ ಇರ್ಬೋದು, ಸಾಮಾಜಿಕ, ವೈದ್ಯಕೀಯ, ಬೇರೆ ಬೇರೆ ಕ್ಷೇತ್ರದಲ್ಲಿರುವಂತಹ ಒಂದು ಸಾಧನೆ ಮಾಡಿದ ಹಿರಿಯ ಮಹಿಳೆಯರಿಗೆ ವಿಶೇಷವಾದ ಎರಡು ಪ್ರಶಸ್ತಿಗಳು. ಇಲ್ಲ, ಅದು ಹಾಗೆ ಸರ್ ಹೇಳಿದ ಹಾಗೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಇರುತ್ತೆ. ಡಿಪೆಂಡಿಂಗ್ ಆನ್ ಆ ಸಮಿತಿಗೆ ಬಂದಿರುವಂಥ ಅಪ್ಲಿಕೇಶನ್ಸ್. ಈಗಾಗಲೇ ತಾವು ಪತ್ರಿಕೆಯಲ್ಲಿ ಸಮಿತಿಯಿಂದ ಕೊಟ್ಟಿದೆ ಅರ್ಜಿ ಆಹ್ವಾನ ಅಂತ, ಬಹಳಷ್ಟು ನಮ್ಮಲ್ಲಿ ಬಂದಿದೆ ಎರಡು ಕ್ಯಾಟಗರಿಯಲ್ಲಿ ಕೂಡ. ಈಗ ಅದನ್ನು ಸರ್ ಹೇಳಿದ ಹಾಗೆ ಚಿನ್ನಪ್ಪ ಗೌಡರ ಅಧ್ಯಕ್ಷತೆಯಲ್ಲಿ ಆ ಸಲಹೆಗಾರರಿಗೆ ನಾವು ಅದನ್ನು ಮುಟ್ಟಿಸುವ ಪ್ರಕ್ರಿಯೆ ಆಗಿದೆ. ಇನ್ನು ಅವರು ಸ್ಕ್ರೂಟಿನ್ ಮಾಡಿ ಆಯ್ಕೆ ಮಾಡಿ ನಮ್ಮ ಸಮಿತಿಗೆ ಅದನ್ನು ವರದಿಯನ್ನು ನೀಡ್ತಾರೆ. ಅನಂತರ ಅವರ ಹೆಸರನ್ನು ಮುಂದಿನ ಗೋಷ್ಠಿಯಲ್ಲಿ ತಿಳಿಸಲಾಗುತ್ತದೆ.